Hi, hello, welcome back to my YouTube channel. ಇವತ್ತು ನಾವೆಲ್ಲ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಜಂಬೂ ಸರ್ಕಸ್ ಇತ್ತು. ಜಿರಾಫೆ ಚೇತು ಮಾಮನ್ ಥರ ಇತ್ತಾ? ಸೇಮ್ ಟು ಸೇಮ್ ಅಲ್ವಾ?
ಮಗ ಏನೋ.
50 ಒಂದಿದೆ, 200, 300, 400. ಡೀರ್ ಇದು 50, ಇದು 200, ಇದು 300, ಫ್ರಂಟ್ 400.
ನೀರೆಲ್ಲಿ ಸುಸ್ಮಿತಾ? ನೀರು.
ಎಷ್ಟು ದೊಡ್ಡದಾಗಿ ಟೆಂಟ್ ಹಾಕಿದ್ದಾರೆ ನೋಡಿ. ಚೆನ್ನಾಗಿತ್ತಾ? ಇದು ಬ್ರೆಸ್ಟ್ ಪೀಸು. ಹಾಯ್, ಬೇಲೂರು ರೀಚ್ ಆಗಿದ್ದೀವಿ ಗಾಯ್ಸ್. ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Okay, bye bye. Hi, hello, welcome back to my YouTube channel. ಇವತ್ತು ನಾವೆಲ್ಲ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಜಂಬೂ ಸರ್ಕಸ್ ಇದೆಯಂತೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಆಲ್ರೆಡಿ ಹೊರಟಿದ್ದೀವಿ. ಟೈಮು ಆಲ್ರೆಡಿ 6:15 ಆಗಿದೆ. ಇನ್ನು 7 ಗಂಟೆಗೆ ಸ್ಟಾರ್ಟು ಅಂತ ಅಂದರು, ಇಲ್ಲೇ ನೋಡಿದ್ರೆ 6:15 ಆಗಿದೆ. ನೋಡೋಣ ಬನ್ನಿ, ಹೋಗೋಣ. Come, let's go.
Circus ಹೋಗ್ತಾ ಇದೀವಿ.
ಎಲ್ಲ ಮುಖನೇ ಕಾಣಿಸ್ತಾ ಇಲ್ಲ, ಬರೀ ವಾಯ್ಸ್.
ಹಾಯ್ ಫ್ರೆಂಡ್ಸ್, ನಾವು ಸರ್ಕಸ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಲ್ಲ ಪ್ರಾಣಿಗಳನ್ನೆಲ್ಲ ಕರ್ಕೊಂಡು.
ಚಸ್ಮಿತಾ, ಹಾಯ್. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಒಂಚೂರು ಹೊರಗಡೆ ಹೋಗ್ತಾ.
ನಿಂಗೆ ಗೊತ್ತಿಲ್ಲ ಅಲ್ವಾ ಇನ್ನ? ಸರ್ಕಸ್ಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಸರ್ಕಲಿಗೆ ಹೋಗ್ತೀವಿ.
ಸರ್ಕಸ್ ಕಣಲೆ, ಸರ್ಕಲ್ ಅಂತೆ.
ಯಾರು ಅಂಬೇಡ್ಕರ್ ಸರ್ಕಲ್ ಹೋಗ್ತೀರ?
ಏನ್ ಹೇಳ್ತಿದ್ದವ ನೀನು? ಹೇಳವ ಈಗ.
ಅಲ್ಲಿ ಇದ್ದೇನೆ, ಅಂಬೇಡ್ಕರ್ ಸರ್ಕಲ್ ಇಂದ ಬರ್ಬೇಕಾರೆ.
ಏ, ಇವ್ರದ್ದು ಇದಂತೆ ಏನೋ, ಏನ್ ಇದು ಇವರೆಲ್ಲ ಇದ್ ಕೊಡ್ತಾರಂತಲ್ಲ. ನೀವು ಮೂರ್ ಜನ ಚೇತು ಕಲ್ಲಂಗಡಿ ಹಣ್ಣ್ ಕೊಡೋದು.
ಹ್ಮ್, ಹಂಗಂತ ಇದಾರಲ್ಲ.
ನೀವು ಮೂರ್ ಜನ ಕಲ್ಲಂಗಡಿ
ಕೊಡ್ತೀವಿ ಕಲ್ಲಂಗಡಿ ಹಣ್ಣು. ಎಲ್ಲಿಗೆ?
ಪಾದಯಾತ್ರೆ ಅವರಿಗೆ. ಈ ಸತಿ ಅಂತೂ ಚೇತು ಹೇಳ್ತಿದ್ರು.
ನಾವೆಲ್ಲ ಇಲ್ಲಿ ಕೊಡಲ್ಲ.
ಸ್ಕೂಲಲ್ಲಿ ಜಿರಾಫೆ ಬಂದಿತ್ತಾ?
ಘಾಟಿಗೆ ಹೋಗಿ.
ಮತ್ತೆ?
ಹೆಂಗಿತ್ತು ಜಿರಾಫೆ?
ಜಿರಾಫೆ ಕತ್ತುದ್ದ ಇತ್ತು ಅಷ್ಟೇ.
ಯಾರ್ ತರ ಇತ್ತು ಜಿರಾಫೆ? ಚೇತು ಮಾಮನ್ ತರ ಇತ್ತಾ?
ಅಲ್ಲ, ಕಾಲುದ್ದ ಕತ್ತುದ್ದ.
ಸೇಮ್ ಟು ಸೇಮ್ ಅಲ್ವಾ?
ನನ್ನ ಮಗ ಏನೋ ಹೇಳ್ತೀನಿ ನೋಡೆ.
ನಮ್ಮ ಸ್ಕೂಲಲ್ಲಿ ಪಿಕಪ್ ಬಂದಿತ್ತು.
ಏನೇ ಮಗಳು?
ವ್ಯತ್ಯಾಸ ಇಲ್ಲ.
ಇದೇ ತರ ಸೇಮ್ ಬರ್ತಾ ಇದ್ದಾರೆ.
ಅಲ್ಲಮ್ಮ, ಜಿರಾಫೆ ಸೇಮ್ ಚೇತು ಮಾಮನ್ ತರ ಇತ್ತಲ್ವಾ?
ಚೇತು ಮಾಮನ್ ತರ ಇತ್ತ? ಪಪ್ಪನ್ ತರ ಇತ್ತಲ್ವಾ? ಹೌದಾ?
ಏಯ್, ನನ್ ತರ ಆಯ್ತಾ ನಿಮ್ಮ ಅಜ್ಜಿ?
ಕಿಲೋಮೀಟರ್ ಚಿಕ್ಕಮಗಳೂರು ಇಲ್ಲಿಗೆ?
ಹೋದರೆ ತಾನತ್ತು ಆಲ ನೆರೆದವಳು ತಾಯಿಲ್ಲವೇ, ಆಗಿ ಜೀವವಾದೆಲ್ಲವೇ.
ತಾಳಿ ಪಾಶಕ್ಕೆ ತಲೆ ಕೊಟ್ಟು ಗಂಡಿನರ್ಥವೇ ತಾನಾಗಿ ಪ್ರತಿ ನಮಗೆ ಮೀಸಲೇ ಆಗಿಲ್ಲ.
ನೋಡಿ ಗೈಸ್, ಜಂಬೂ ಸರ್ಕಸ್. ಅಮ್ಮು ಶೀ, ಅಲ್ಲೆಲ್ಲ ಆಡ್ಕೋತಾರೆ. ಕೊಡು ಗಬ್ಬಿ ತಂದು. ಇಲ್ಲಿ ಟಿಕೆಟ್ ನೋಡಿ ಗೈಸ್, 150 ಒಂದಿದೆ, 200, 300, 400. ಟಿಕೆಟ್ ತೋರ್ಸೋಣ. 150 ಟಿಕೆಟ್. 200ಆ? 150 ಯಾಕೆ? 200. ವಾವ್. ಏ, ಇನ್ನು ಕಾಲು ಇಡ್ತಾ ಇದ್ದಂಕನೆ ಎಡವ್ತೀಯಲ್ಲಣ್ಣ.
ಕಾಲು ಇಟ್ಟ ತಕ್ಷಣ ಎಡದ.
ಹಾಂ. 200 ಈ ಕಡೆ ಬರ.
ಈ ಕಡೆ 200.
200 ತಾಂಡ್ರದ್ದು. Different different entries, 150, 200, 300, 400. ಇಲ್ಲಿ ಬಾ ಚಸ್ಮಿತಾ. ಮಗಳು, ಏನದು? ಚಸ್ಮಿತಾ, ಏನದು? Very good. ಅದು ಇದು ಡೀರು. ಡೀರ್ ಇದು. ಏ, ಡೀರ್ ಅಲ್ಲ ಕಣ. ಅಲ್ಲೋ ಟೈಗರ್. ಏನಣ್ಣ ಚಿಕ್ಕ ಮಕ್ಳಂಗೆ? ಏನಾಯ್ತಣ್ಣ?
ಸ್ಟಾರ್ಟ್ ಆಯ್ತು.
ಅಣ್ಣ, ಚೆನ್ನಾಗಿತ್ತು, ವಿಡಿಯೋ ಕ್ಯಾಪ್ಚರ್ ಮಾಡಿ. ಇಲ್ಲಿ ಡಿವೈಡ್ ನೋಡಿ ಮಾಡಿದ್ದಾರೆ. ಇದು 150, ಇದು 200, ಇದು 300, ಫ್ರಂಟ್ 400. ನಾವೀಗ 200 ಇದಕ್ಕೆ ಬಂದಿದ್ದೀವಿ. ಎಲ್ಲ ಕಂಬ ಕಂಬ ಅಡ್ಡ ಗೈಸ್.
ಸರ್ಕಸ್ ನೋಡಿ ಎಂಜಾಯ್ ಮಾಡಿ.
ಸ್ಟಾರ್ಟೇ ಆಗೋಯ್ತು.
ಏನೇ ಸೇಫ್ಟಿ ಅಲ್ಲಿ ಹೋಗಿ ಕಿತ್ಕೊಂತೀಯಾ?
ಯಾಕೆ ಇದಿದೆಯಲ್ಲ?
ಏನು ಧೈರ್ಯ ಬೇಕಲ್ಲ.
ಪ್ರಾಣಿಗಳ್ದಿದ್ರೆ ಚೆನ್ನಾಗಿರೋದಲ್ವಾ? ಎಷ್ಟು ದೊಡ್ಡದಾಗಿ ಟೆಂಟ್ ಹಾಕಿದ್ದಾರೆ ನೋಡಿ.
Very
wow.
<laughs>
ಹೋಗ್ಬಿಟ್ಟ.
ಯಾವ್ಯಾವ ಥರನೂ ಬೀಳಂಗಿಲ್ಲ ಕುತ್ತಿಗೆ ಮೇಲೆ.
ಹೌದು ಹೌದು, ಅದು ನೆಟ್ಟೆಡ್ ಅಲ್ವೇನೆ, ಏನಾಗಲ್ಲ ಅನ್ಕೋತೀನಿ.
ಅಂದ್ರೂ ಮೂಳೆ ಇದು ಕುತ್ತಿಗೆ ಮಡಚ್ಕೊಂಡ್ರೆ ಕಷ್ಟ ಅಲ್ವೇನೆ?
ಸಾಫ್ಟ್ ಇರುತ್ತಲೆ, ಸಡನ್ ಆಗಿ ಹಾರ್ಡ್ ಆಗಿ ಬೆಂಡ್ ಆಗಲ್ಲ. ಅಲ್ಲ.
ಅಲ್ಲಿಗೆ ಹತ್ತಾಕೆ ಕೈ.
ಸಾಕು ಮಾಡಿದೆ. ಇವ್ ನೋಡಿ, ಈ ಬಾಟ್ಲಿ ತಂದಿದ್ನಲ್ಲ, ಅದು ತಂದಿದ್ರೆ ಆಗಿರೋದು. ಹಾ, ನಾನು ಹೇಳಿಲ್ಲ ಬ್ಲೂ ಲೈಟ್ ಬರಬೇಕು ಅಂತ.
ಬಾಯಲ್ಲಿ ಹಗ್ಗ ಇಟ್ಕೊಂಡು ಹೆಂಗೆ ಎತ್ತಾನೆ ನೋಡಿ.
ಆರು ಜನ ಬಂದಿರ್ಕಣ, ಒಬ್ಬ ಔಟ್ ಆಯ್ತಾನೆ.
ಕಬಡ್ಡಿಲಿ 11 ಜನ, 9 ಜನ ಅಲ್ವಾ?
12, 12, ಏಳು ಜನ ಕಣವ್ವ.
ಇಬ್ರು ಎಕ್ಸ್ಟ್ರಾ ಪ್ಲೇಯರ್ ತಾನೆ?
ಇಲ್ಲ, ಎಕ್ಸ್ಟ್ರಾ ಪ್ಲೇಯರ್ ಮೂರು ಜನ.
ಈ ಮಕ್ಳು ಏನು?
ಹಾ, ಎಲ್ಲಿ ಬೇಡ. ಹೋಗಿ.
ಕೈಯಲ್ಲಿ ಎಷ್ಟು ಗಟ್ಟಿ ಇದ್ದ ಕೈ, ನೇತ ನೇತ ಇಲ್ಲ, ಮಾಡಿ ಮಾಡಿ ವರ್ಕೌಟ್ ಆಗ್ಬಿಟ್ಟೈತೆ ಅವ್ರಿಗೆ. ಗೊರಿಲ್ಲ, ಗೊರಿಲ್ಲ.
ಕಾಣಿಸ್ತಾ ಇಲ್ವಾ?
ಒರಿಜಿನಲ್ ತೋರ್ಸಕ್ಕಾಗಲ್ಲ ಅಂತ ಇವನೇ ನೋಡಿ.
ಈಗೆಲ್ಲ ಪ್ರಾಣಿಗಳನ್ನ ಸರ್ಕಸಿಗೆ ತಾಣಂಗಿಲ್ಲ ಅನ್ಸುತ್ತೆ ಮೇ ಬಿ.
ಇಲ್ಲಿ ಮೇಲೆ ಇನ್ನು ಸ್ಟಾರ್ಟ್ ಆಗಿಲ್ವಲ್ಲ, ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ನೀರೆಲ್ಲ ಸುಸ್ಮಿತಾ, ನೀರು. ಯಾಕೆ? ಬಾಯ್ ಬಿಟ್ಟು ಹೇಳು.
ಎರಡು ಜನ ಮಾಡೋದು ಹೋಗೋದು.
ನೋಡು.
ಬೇಡ.
ಬೇಡ.
ಜರ ಜರ ನಕೋ.
ಡ್ಯಾನ್ಸ್ ನೋಡಿ ಈಗ.
ಗೊಂಬೆಗಳ ಡ್ಯಾನ್ಸ್. ಅದೇ ಹೇಳಿದ್ದು. ಉಲ್ಟಾ ಪಲ್ಟಾ ಮುನ್ಕೊಂಡಾರೆ ಕಣೆ.
ಒಬ್ನೇ ಮುಂದ್ಗಡೆ ಒಂದ್ ಕೈ ಹುಡುಗಿ, ಹಿಂದ್ಗಡೆ ಕಾಲು ಹುಡುಗ.
ಹುಡುಗಿ ಕೈ ಹುಡುಗ.
ಹುಡುಗನ್ ಹುಡುಗಿ ಕಾಲು, ಹುಡುಗಿ ಹುಡುಗನ್ ಅವನ್ ಕೈ.
ಒಬ್ರೇ.
ಗೊತ್ತು ಕಣಪ್ಪ, ಲಾಸ್ಟಿಗೆ ಏನಂತ ಹುಡುಗನ್ ಕಾಲು.
ಏನು
ಸೈಡಿಗೆ ಬರೋ ಮರೆ, ಕಾಣಲ್ಲ.
ಎಲ್ಲ ಇಂಟ್ರೆಸ್ಟ್ ಅಲ್ಲಿ ಏನ್ ಮಾಡ್ತಾರೆ? ಮುಗೀತು ಗೈಸ್. ಟೈಮು 9:27. ಜೀವನೇ ಹೋಯ್ತತ್ಲಾಗ ಒಂದು ಸೆಕೆಂಡ್.
ನಾನು ಏನ್ ಮಾಡ್ತಾವನೆ, ಏನ್ ಮಾಡ್ತಾವ?
ಎಲ್ಲ ಇಂಟ್ರೆಸ್ಟ್ ಅಲ್ಲಿ ಅದೇ ನೋಡ್ತಾ ಇತ್ತು.
ಬ್ಯಾಲೆನ್ಸಿಂಗ್ ಮಾಡ್ತಾ ಇದಾರೆ ಅನ್ಕೊಂಡೆ ನಾನು.
ಬಾ.
ಅವ್ರು ಕಾಣಿಸ್ತಾನೆ, ಅವ್ರು ನೋಡೋಣ, ಅವ್ರು ಕಾಣಿಸ್ತಾನೆ ಇಲ್ವಲ್ಲ.
ಯಾರು ಅವ್ರು ನೋಡ್ಬೇಕಿತ್ತು?
ಒಳಗಡೆ ಅವ್ರು ನೋಡೋಣ, ಅವ್ರು ಕಾಣಿಸ್ತಾನೆ ಇಲ್ವಲ್ಲ ಅಂದೆ.
ಯಾರನ್ನ?
ಅವ್ರದೇ ಹಿಂಗ್ ಬಂದಿದ್ರಲ್ಲ ಲೇಡೀಸ್ಗಳು.
ಎಲ್ಲಿಗಣ ಈಗ? ಬಿರಿಯಾನಿ ಸಿಗ್ಬೇಕಲ್ಲ ಇಷ್ಟೊತ್ತಿಗೆ. ಟೈಮ್ ಆಲ್ರೆಡಿ 9:35 ಆಗಿದೆ. ನೋಡೋಣ.
ಇಲ್ಲ, ಏನಿಲ್ಲ ಮನೆ.
ಎಲ್ಲ ಹಿಂದೆ ಕೂತ್ಕೊಳ್ಳಿ ಹುಡುಗಿರೆಲ್ಲ.
ಚೆನ್ನಾಗಿತ್ತಾ? ನಿಮಗೆ ಏನೇನು ಇಷ್ಟ ಆಯ್ತು ಅದ್ರಲ್ಲಿ? ಪಾಪ್ಕಾರ್ನ್ ಇಷ್ಟ ಆಯ್ತಲ್ವಾ? ಹೌದಾ? ಹಾ, ಗೊತ್ತಾಯ್ತು. ನಿಧಾನ ನಿಧಾನ ಹೇಳ್ಬೇಕು. ಹೌದಾ? ಜಿಂಕೆ ಹಿಂದೆ ಇದು ಆಚೆ ಕಡೆ ಇರ್ಲಿಲ್ವೇನೆ?
ಅದು ನೋಡ್ಕೊಂಡು ತೋರ್ಸ್ಕೊಂಡು ವಾಪಸ್ ಬರುವ.
ಓ. ಅವರೆಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ಲಿಲ್ವಾ? ನೀಟಾಗಿ ಕಲ್ತಿರ್ಲಿಲ್ವಾ? ಅವರೆಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿಲ್ವಂತೆ ಕಣ್ರೆ, ಅದಕ್ಕೆ ಚೆನ್ನಾಗಿ ಮಾಡಿಲ್ಲ. ಅವರೆಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿರ್ಲಿಲ್ವಂತೆ. ಅಲ್ವಾ? ಜಸ್ವಿ, ಹೇಳಿ ನೀವು. ಅವರೆಲ್ಲ ಚೆನ್ನಾಗಿ ಮಾಡಿದ್ರಾ? ಏನ್ ಇಷ್ಟ ಆಯ್ತು ನಿಂಗೆ?
ನಂಗೆ ಚಿಟ್ಟೆ ಇಷ್ಟ ಆಯ್ತು.
ಚಿಟ್ಟೆ ಎಲ್ಲಿತ್ತು? ಚಿಟ್ಟೆ?
ಚಿರತೆ.
ಚಿರತೆ, ಚಿರತೆ ನೋಡ್ದ?
ನಂಗೂ ಚಿಟ್ಟೆ.
ಏ, ಇವಕ್ಕೆಲ್ಲ ಆಚೆ ಕಡೆ ಇದ್ದಿದ್ ಪ್ರಾಣಿಗಳ ಇಷ್ಟ ಆಗಿದಾವೆ ಕಣ್ರಿ. ಹೌದು. ಸರ್ಕಸ್ ನೋಡಿ ನೋಡಿ ಸಾಕಾಗಿ ಈಗ ದೊನ್ನೆ ಬಿರಿಯಾನಿ ಬಂದಿದ್ದೀವಿ ನೋಡಿ. ಫ್ಯಾಮಿಲಿ ರೆಸ್ಟೋರೆಂಟ್ ಆಕ್ಚುಲಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ, ಆಲ್ರೆಡಿ ಟೈಮು 9:43 ಆಗಿದೆ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಕೇಳ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ನಾವು ಚಿಕ್ಕಮಂಗ್ಳೂರಿಗೆ ಬಂದರೆ ಇದೇ ಬಿರಿಯಾನಿಗೇನೆ ಬರೋದು, ದೊನ್ನೆ ಬಿರಿಯಾನಿ. ಆ್ಯಕ್ಚುಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಹೇಗಿರುತ್ತೆ ನೋಡೋಣ ಬನ್ನಿ.
ಏನಕ್ಕೆ ಹಂಗ್ ನೋಡ್ತಾ ಇದ್ರಲ್ಲ?
ಮಾಡ್ಕೊಳ್ಳೆ.
ವಿಡಿಯೋ ಮಾಡಿದೀನಿ ಅಂತ.
ಅವಳು ಬೈದ್ಲಲ್ಲ ಲಕ್ಷ್ಮಿ, ಏನಣ್ಣ?
ಸುಮ್ಮನೆ ನಿಮ್ಮ ಮುಂದೆ ಸ್ಕೋಪ್.
ಅದೆಲ್ಲ ವಿಡಿಯೋ ಮಾಡಿದ್ದೀನಿ. ಸ್ಕೋಪ್ ಅಂತೆ.
ಮಗಳ, ನೀನು ಇಲ್ಲಿ ಪಕ್ಕದ
ಬರ್ಬೇಕು, ಒಬ್ರು ಇಲ್ಲಿ ಕೂರ್ಬೇಕು.
ಚಸ್ಮಿತಾ.
ಈಗ ಆ ಚಿಕನ್ ಬಿರಿಯಾನಿ.
ಮೊಬೈಲ್ ಕೇಳೀಗ, ಕೇಳು. ಮೊಬೈಲು ಬೇಕಾ? ಮೊಬೈಲು? ಹಾಂ, ನೋಡಿ guys. Very good girl. Chicken biryani. ಹಾಂ, ಕಬಾಬೇ ಕೊಟ್ಬಿಡಿ.
ನೀರ್ ಕುಡಿ. ಮಟನ್ ಏನೂ ಇರಲಿಲ್ಲ, ಸುಕ್ಕನೂ ಇರಲಿಲ್ಲ ಬರೋದು. ಬರೀ ಚಿಕನ್ ಎಲ್ಲ ತಿನ್ಸಿದ್ರು ಮುಗ್ಸಿದ್ರು.
ಅದು ಬರೀ ಬಿದ್ದು ಬ್ರೆಸ್ಟ್ ಪೀಸು. ಬಿರಿಯಾನಿ ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನೀನೇ ತಿಂದೆ ಅಲ್ವಾ ಇವತ್ತು? ಕಬಾಬು?
ಕಬಾಬು ನಾನೇ ತಿಂದೆ.
ಗುಡ್ ಗರ್ಲ್ ಆಗಿದ್ದಾಳೆ ಇವತ್ತು ಚಸ್ಮಿತಾ.
ನನ್ನ ಬಟ್ಟೆ ತೋರಿಸಿ.
ಹಾ, ನೋಡ್ಕೊಳ್ಳಿ.
ನನ್ನ ಬಟ್ಟೆ ಹೆಂಗಿದೆ?
ಸೂಪರ್ ಆಗಿದೆ.
ಅಪ್ಪನ ಬಟ್ಟೆ ಹೆಂಗಿದೆ?
ಅಪ್ಪನ ಬಟ್ಟೆನೂ ಸೂಪರ್ ಆಗಿದೆ.
ಮೋಕ್ಷಿ.
ಅಮ್ಮನ ಬಟ್ಟೆ ಕೇಳಲ್ವಾ?
ಬೀಳ್ತೀಯ ಮೋಕ್ಷ? ಹೋಗ್ಲಿ ಬಾ, ಇಲ್ಬಾ.
ಮೋಕ್ಷ, ಬಿರಿಯಾನಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ಅವನಿಗೆ ಮುಂದೆ ಕೂರ್ತಿರೋ ನಾನು.
ಇವತ್ತಿನ ಡೇ ಇಷ್ಟ ಆಯ್ತಾ?
ಎಸ್.
ಚೆನ್ನಾಗಿತ್ತಾ? ಎಂಜಾಯ್ ಮಾಡಿದ್ರಾ? ಆ ಕಡೆ ಹಿಂದ್ಗಡೆ ಎರಡು ಸರ್ಕಸ್ನು ಕಾಣ್ತಾ ಇಲ್ವಲ್ಲ?
ಕಾಣ್ತಿದಾವ್ ಕಣೆ, ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಕಾಣ್ತಿದಾವೆ.
ಅದೊಂಚೂರು ಲೈಟ್ ಆನ್ ಮಾಡಿ ನೋಡೋಣ. ಇವಾಗ ಕಾಣಿಸ್ತಿದ್ದಾರೆ ನೋಡಿ.
ಲೈಟ್ ಆನ್ ಮಾಡಿದ್ಮೇಲೆ.
ಅಮ್ಮ, ನಾನು ತೋರಿಸಿ.
ನೀನ್ ಹಂಗ್ ಗಲೀಜ್ ಗಲೀಜ್ ಎಲ್ಲ ಮಾಡ್ಕೊಂಡ್ರೆ ತೋರ್ಸಲ್ಲ ಅದನ್ನ. ಬಿರಿಯಾನಿ ಚೆನ್ನಾಗಿತ್ತಾ?
ಬಿರಿಯಾನಿ ಚಿಕನ್ ಅಷ್ಟು ಚೆನ್ನಾಗಿರ್ಲಿಲ್ಲ, ಮಟನ್ ಚೆನ್ನಾಗಿ ಇರ್ತಿತ್ತು ಅಂತ ಹೋದ್ವಿ.
ಮಟನ್ ಲೇಟ್ ಆಗಿದ್ರಿಂದ ಸಿಗ್ಲಿಲ್ಲ.
ಸಿಗ್ಲಿಲ್ಲ. ಚಿಕನ್ ಸಿಕ್ತು, ಚಿಕನ್ ಅಷ್ಟು ಚೆನ್ನಾಗಿರ್ಲಿಲ್ಲ. Okay.
Not good, not bad.
Not good, not bad. Hi ಆಯ್ತು, ಈಗ ಬಾಯ್ ಅನ್ನೋ ಟೈಮ್.
Bye friends.
ಈಗ ಚಿಕ್ಕಮಗಳೂರಿಂದ ಹೊರಟಿದ್ದೀವಿ ನೋಡಿ.
ಬಾಯ್.
ನೆಕ್ಸ್ಟ್ ಮನೆ ರೀಚ್ ಆದ್ಮೇಲೆ ಎಂಡ್ ಮಾಡ್ತೀನಿ. ಬೇಲೂರು ರೀಚ್ ಆಗಿದ್ದೀವಿ ಗೈಸ್.
ಈ ಜಾಗಕ್ಕೋಸ್ಕರ ಬೆಳಗ್ಗಿಂದ ಓಡಾಡ್ತಾ ಇರುತ್ತೆ.
ಯಾವ ಜಾಗಕ್ಕೋಸ್ಕರ?
ಫ್ರೆಂಡ್ ನಾನು.
ಹಾಯ್, ಬೇಲೂರು ರೀಚ್ ಆಗಿದ್ದೀವಿ ಗೈಸ್. ಟೈಮ್ ಬಂದು 10:55. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಳಿ, ಪ್ಲೀಸ್ do subscribe.
ಹಾ, please do subscribe Akshata.
Subscribe.
Akshata.
Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ,
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
Okay, bye bye.
ಎಂತದ?